ಲೋಕಸಭಾ ಚುನಾವಣೆಯಲ್ಲಿ ದಳಪತಿಗಳಿಗೆ ಸಿಗುತ್ತಾ mandya ಕ್ಷೇತ್ರ? mandya ಹಾಸನ JDSಗೆ ಬಿಟ್ಟುಕೊಡಲು ಹೈಕಮಾಂಡ್ ಬಹುತೇಕವಾಗಿ ಒಪ್ಪಿಗೆಯನ್ನ ಸೂಚಿಸಿದೆ. ನೋಡಿ, ಈಗ mandya ಹೈ ವೋಲ್ಟೇಜ್ ಕ್ಷೇತ್ರ, ಇಡೀ ಇಂಡಿಯಾವೇ ತಿರುಗಿ ನೋಡ್ಬೋದು ಈ ಬಾರಿ ಕೂಡ 2019ರಂತೆ. ಬಟ್ ಈಗ JDSಗೆ ಬಿಟ್ಕೊಡೋಕೆ ಬಹುತೇಕವಾಗಿ ಒಪ್ಪಿಗೆ ಸಿಕ್ಕಿರ್ಬೋದು. ಅಂತಿಮ ಹಂತದಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರ JDSಗೆ ಸಿಗುವಂತ ಸಾಧ್ಯತೆಗಳಿದಾವೆ. ಕೋಲಾರ, ಚಿಕ್ಕಬಳ್ಳಾಪುರದ ಬಗ್ಗೆ ನಾಯಕರ ಜೊತೆ ಅಂತಿಮ ಚರ್ಚೆ ಕೂಡ ಆಗಿದೆ. ಬೆಂಗಳೂರು ಗ್ರಾಮಾಂತರದಿಂದ BJP ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಸ್ಪರ್ಧೆ ಬಹುತೇಕ ಫಿಕ್ಸ್. ಕೋಲಾರ ಕ್ಷೇತ್ರ JDSಗೆ ಬಿಟ್ಟು ಕೊಡುವ ಬಗ್ಗೆ ಕೂಡ ಹೈಕಮಾಂಡ್ ಚಿಂತನೆ ನಡೆಸ್ತಾ ಇದೆ. ಇಂದು ಅಂತಿಮ ಮಾತುಕತೆಗಾಗಿ HDK ದೆಹಲಿಗೆ ತೆರಳುವ ಸಾಧ್ಯತೆಗಳಿದಾವೆ. ನೋಡಿ, mandya ಕ್ಷೇತ್ರದಲ್ಲಿ ಈ ಬಾರಿ ಯಾರಿಗೆ ಟಿಕೆಟ್ ಸಿಗುತ್ತೆ? ಈಗ ಮೈತ್ರಿ ಮಾಡ್ಕೊಂಡಿದ್ದಾರೆ BJP JDSನವರು, JDSಗ BJPಗ. ಈಗ ಅಲ್ಲಿ sumalatha ಅವರು ನನಗೇ ಸಿಗುತ್ತೆ ಅಂತ ಕಾಯ್ತಾ ಇದ್ದಾರೆ. ಅದು ಯಾವ ವಿಶ್ವಾಸದ ಮೇಲೂ ಗೊತ್ತಿಲ್ಲ. ದಳಪತಿಗೆ ಹೇಳ್ತಿದ್ದಾರೆ ನಮ್ಗೆ ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿದೆ, ಹೈಕಮಾಂಡ್ ಹೇಳಿದೆ ಅಂತ. ಅವರು ಸಭೆಗಳ ಮೇಲೆ ಸಭೆ ಮಾಡ್ತಿದ್ದಾರೆ, ಬಹಳ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ. ಈಗ ಕುಮಾರಸ್ವಾಮಿ ಅವರು ಇವತ್ತು ದೆಹಲಿಗೆ ಹೋಗುವ ಸಾಧ್ಯತೆಗಳಿದಾವೆ, ಅಂತಿಮ ಹಂತದ ಚರ್ಚೆ ಆಗ್ಬೋದು. ಈಗ ನೋಡಿ, ಹಾಸನ ಅಂತೂ fix, Prajwal Revanna no doubt. Kolar ಕೂಡ ಬಿಟ್ಟುಕೊಡುವಂತಹ ಸಾಧ್ಯ, ಅಂದರೆ ಕೋಲಾರದು ಕೂಡ JDSಗೆ ಸಿಗ್ಬೋದು. ಬೆಂಗಳೂರು ಗ್ರಾಮಾಂತರ ಅಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವುದು ಕೂಡ ಬಹುತೇಕವಾಗಿ ಖಚಿತ ಅನ್ನುವಂಥ ಚರ್ಚೆ. ಅವರು ಕಣಕ್ಕಿಳಿದ್ರೆ BJP ಚಿಹ್ನೆಯಿಂದನೇ ಕಣಕ್ಕಿಳಿಬೇಕು ಅನ್ನುವಂಥ ಒಲವನ್ನು ಇಟ್ಕೊಂಡಿದ್ದಾರಂತೆ. ಅವರ ಆಪ್ತರ ಬಳಿ ಕೂಡ ಅದನ್ನೇ ಹೇಳಿದ್ದಾರೆ. ಕುಮಾರಸ್ವಾಮಿ ಅವರು ಕೂಡ ಅವರ ಮನವೊಲಿಸಿದ್ದಾರೆ. ದೇವೇಗೌಡರ ಆಶೀರ್ವಾದ, ಕೃಪಾ ಕಟಾಕ್ಷ ಆಲ್ರೆಡಿ ಅವರಿಗೆ ಸಿಕ್ಕಿದೆ. ಇನ್ನು ಚಿಕ್ಕಬಳ್ಳಾಪುರದ ಬಗ್ಗೆ ನಾಯಕರ ಜೊತೆ ಅಂತಿಮ ಚರ್ಚೆ ಕೂಡ ಆಗುತ್ತೆ. ಬಟ್ ಈಗ ಚಿಕ್ಕಬಳ್ಳಾಪುರ ಸಿಗದೇ ಇದ್ರೂ ಕೂಡ ಕೋಲಾರ ಅಂತೂ ಖಂಡಿತವಾಗ್ಲೂ JDS ಪಾಲಾಗೋ ಸಾಧ್ಯತೆಗಳೇ ಹೆಚ್ಚಾಗಿದ್ದಾವೆ. ಬಟ್ ಈಗ BJP ನಾಯಕರು ಎಷ್ಟು ಸ್ಥಾನಗಳನ್ನು ಕೊಡಬೇಕು ಅಂತಿದ್ದಾರೆ ಅಂತ ಹೇಳಿದ್ರೆ 3, ಒಂದು ಹಾಸನ, ಒಂದು mandya, ಇನ್ನೊಂದು ಕೋಲಾರ, ಬೆಂಗಳೂರು ಗ್ರಾಮಾಂತರ, ಒಟ್ಟು 4 ಅಂತ ಅನ್ಕೊಳ್ಳೋಣ ನಾವು. ಚಿಕ್ಕಬಳ್ಳಾಪುರ ಸ್ವಲ್ಪ ಡೌಟ್ ಅಂತ ಅನಿಸ್ತಾ ಇದೆ, ಯಾಕೆಂದರೆ BJPಯ ಶಕ್ತಿ ಸಾಮರ್ಥ್ಯವನ್ನು ನೋಡಿಕೊಂಡು ಅವರು ಕೂಡ ಸ್ಥಾನಗಳನ್ನು ಬಿಟ್ಕೊಡ್ಬೇಕಾಗತ್ತೆ. ಈಗ mandya ದಲ್ಲಿ ಏನಾದರೂ sumalatha ಗೆ ಟಿಕೆಟ್ ಸಿಗದೇ ಇದ್ದರೆ ಬಹುತೇಕವಾಗಿ ಇಲ್ಲಿವರೆಗಿನ ಬೆಳವಣಿಗೆ ನೋಡ್ತಾ ಇದ್ರೆ ಅನ್ನಿಸ್ತಾ ಇದೆ, sumalatha ಗೂ ಕೂಡ BJPಯಿಂದ ಟಿಕೆಟ್ ಸಿಗೋದು ಅನುಮಾನ. ಅಲ್ಲಿ JDS ಅಭ್ಯರ್ಥಿನೇ ಹಾಕ್ತಾರೆ, ಆದರೆ ಅದು ಹೊಡೆತ ಕೊಡ್ಬೋದು ಮೈತ್ರಿಗೆ. ಅಲ್ಲಿ ತಟಸ್ಥರಾಗಿ ಉಳಿತಾರೆ sumalatha ಅವರು. ತಟಸ್ಥರಾಗಿ ಅಂತಂದರೆ ಅವರು ಸ್ಪರ್ಧೆ ಖಂಡಿತವಾಗ್ಲೂ ಮಾಡ್ತಾರೆ, ಅದು ಪಕ್ಷೇತರವಾಗಿ ಸ್ಪರ್ಧೆ ಮಾಡೋ ಸಾಧ್ಯತೆಗಳಿದ್ದಾವೆ. ಊಹಾಪೋಹಗಳು, ವದಂತಿಗಳು ಅದ್ಯಾವುದು ಕೂಡ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ನನಗೆ ವಿಶ್ವಾಸ ಇದೆ ಅಂತ ಅವರು ಮಾತನಾಡ್ತಿದ್ದಾರೆ.
ದಳಪತಿಗಳು ಅಂದರೆ JDSನವರು ಏನು ಬೇಕಾದರೂ ಹೇಳ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಏನು ಕುಮಾರಸ್ವಾಮಿಯವರು ಸಭೆಗಳ ಮೇಲೆ ಸಭೆ ಮಾಡ್ತಿದ್ದಾರೆ mandya ನಾಯಕರ ಜೊತೆಗೆ. ಕುಮಾರಸ್ವಾಮಿಯವರೇ ನೀವೇ ಬರಬೇಕು mandya ದಲ್ಲಿ, ಅಖಾಡ ರಂಗೇರುತ್ತೆ ಬನ್ನಿ ನೀವು ಅಂತ ಸ್ಥಳೀಯ ನಾಯಕರು ಅವ್ರನ್ನೇ ಕರೀತಾ ಇದ್ದಾರೆ, ನೀವೇ ನಿಂತ್ಕೊಂಬಿಡಿ ಅಂತ. ಈ ಕುಮಾರಸ್ವಾಮಿಯವರಿಗೆ ಕೇಂದ್ರಕ್ಕೆ ಹೋಗೋ ಆಸಕ್ತಿ ಇಲ್ಲ ಅಂತ ಅನ್ಸುತ್ತೆ. BJP high command ಕೂಡ ಅವ್ರನ್ನ ಕರೆದಿತ್ತು, ಅವ್ರು ನಯವಾಗಿ ತಿರಸ್ಕರಿಸಿರ್ಬೋದು, ಹೇಳೋಕ್ಕಾಗಲ್ಲ, ಕೊನೆ ಕ್ಷಣದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಮತ್ತಷ್ಟು ಮಾಹಿತಿ LN ಸ್ವಾಮಿ ನೀಡ್ತಾರೆ. LN ಸ್ವಾಮಿ, ಈಗ BJPಯ ಟಿಕೆಟ್ ಅಂತಿಮ ಹಂತಕ್ಕೆ ಬಂದಿದೆ, ಬಟ್ ಈಗ JDS ಕ್ಷೇತ್ರಗಳ ಹಂಚಿಕೆ ಸಂಬಂಧಪಟ್ಟಂಗೆ ಇವರ ಡಿಮ್ಯಾಂಡ್ಗಳೇನು, ಫೈನಲಿ ಎಷ್ಟು ಸ್ಥಾನಗಳನ್ನು ಕೊಡಬಹುದು, ಹೈ ವೋಲ್ಟೇಜ್ ಕ್ಷೇತ್ರ mandya JDS ಪಾಲಾಗುವಂಥ ಸಾಧ್ಯತೆಗಳೆಷ್ಟಿದೆ, mandya ಒಂಥರ ಪ್ರತಿಷ್ಠೆ ಒಂದು ಕಣವಾಗಿ ಮಾರ್ಪಾಡಾಗ್ತಿದೆಯಾ ಅಂತ ಟಿಕೆಟ್ ಗಿಟ್ಟಿಸ್ಕೊಳ್ಳೋದಕ್ಕಿಂತ?
ಖಂಡಿತ ಪ್ರಭು, ಅಂತಿಮ ಹಂತದಲ್ಲಿದೆ. JDS BJP ರಾಜ್ಯದಲ್ಲಿ ಯಾವ ಯಾವ ಕ್ಷೇತ್ರಗಳನ್ನ ಹಂಚಿಕೊಳ್ಬೇಕು, ಯಾವ ಕ್ಷೇತ್ರವನ್ನ JDSಗೆ ಬಿಟ್ಕೊಡ್ಬೇಕು ಅನ್ನೋ ಮಾತುಕತೆ ಅಂತಿಮ ಹಂತದಲ್ಲಿದೆ. ಈಗಾಗಲೇ ಈ ಕ್ಷೇತ್ರ ಹಂಚಿಕೆ ವಿಚಾರದ ಬಗ್ಗೆ BJP ರಾಜ್ಯ ನಾಯಕರ ಅಭಿಪ್ರಾಯವನ್ನು ಕೂಡ BJP ಹೈಕಮಾಂಡ್ ನಾಯಕರು ಪಡೆದಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂತಹ mandya ಆ ಲೋಕಸಭಾ ಕ್ಷೇತ್ರ ಯಾರ ಕೈಗೆ ಸಿಗುತ್ತೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಒಂದು ಕಡೆ JDS ವರಿಷ್ಠರಿಗೆ BJP ಹೈಕಮಾಂಡ್ ಈಗಾಗಲೇ ಭರವಸೆಯನ್ನು ಕೂಡ ನೀಡಿದೆ. ಅಂದ್ರೆ mandya ಕ್ಷೇತ್ರದಿಂದ ಕುಮಾರಸ್ವಾಮಿ ಅವರೇ ಸ್ಪರ್ಧೆ ಮಾಡ್ಲಿ ಅಂತ ಒಂದು ಆಫರ್ ಕೂಡ ಹೈಕಮಾಂಡ್ BJP ನಾಯಕರಿಂದ ಬಂದಿರುವಂತದ್ದು. ಜೊತೆಗೆ ಈಗ ಅಲ್ಲಿ ಹಳೆ ಮೈಸೂರು ಭಾಗದಲ್ಲಿ ತನ್ನ ಅಸ್ತಿತ್ವವನ್ನ ಉಳಿಸ್ಕೊಳ್ಳೋದಕ್ಕೆ ಮತ್ತೆ ಶಕ್ತಿ ಪ್ರದರ್ಶನ ಮಾಡ್ಲಿಕ್ಕೆ ಆ JDS ನಾಯಕರು mandya ಕ್ಷೇತ್ರ ನಮಗೆ ಬೇಕೇ ಬೇಕು ಎಂಬ ಒತ್ತಡವನ್ನು ಕೂಡ ಹೈಕಮಾಂಡ್ ನಾಯಕರ ಮೇಲೆ ಹಾಕಿರುವಂತದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ಬಹುತೇಕ ಫಿಕ್ಸ್ ಆಗಿದೆ, mandya JDS ತೆಕ್ಕೆಗೆ ಸಿಗೋದು ಬಹುತೇಕ ಫಿಕ್ಸ್ ಆಗಿದೆ. ಹಾಗೆ ಹಾಸನ್ ಕೂಡ ಕನ್ಫರ್ಮ್ ಆಗಿರುವಂತದ್ದು. ಅಂದ್ರೆ mandya ಹಾಸನ್ ಎರಡು ಕ್ಷೇತ್ರಗಳು ಹೈಕಮಾಂಡ್ ಮಟ್ಟದಲ್ಲಿ ಬಗೆಹರಿದಿದೆ. ಆದ್ರೆ ಆ ಹಾಲಿ ಸಂಸದೆ sumalatha ಅವರ ನಡೆ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರೋದ್ರಿಂದ ಹೈಕಮಾಂಡ್ ಮಟ್ಟದಲ್ಲಿ ಯಾವ ತೀರ್ಮಾನ ಆಗುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು. ಒಂದು ಕಡೆ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು. mandya ಜಿಲ್ಲಾ ನಾಯಕರಿಗೂ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ, mandya ಕ್ಷೇತ್ರದಿಂದ ನಮ್ಮ ಅಭ್ಯರ್ಥಿ ಕಣಕ್ಕಿಳಿತಾರೆ, ಯಾವುದೇ ಭಿನ್ನಾಭಿಪ್ರಾಯಗಳು ಬೇಡ, ಯಾವುದೇ ಗೊಂದಲವೂ ಬೇಡ, ಯಾವುದೇ ಒಂದು ಅಂದ್ರೆ ಸಂಸದೆ sumalatha ಅವರ ಒಂದು ಹೇಳಿಕೆಗೆ ಪ್ರತಿಕ್ರಿಯೆ ಕೊಡೋದು ಬೇಡ ಅನ್ನೋದು ಕೂಡ ಈಗಾಗಲೇ ಅಲ್ಲಿನ ಜಿಲ್ಲಾ ನಾಯಕರಿಗೆ ಸೂಚನೆ ಕೊಟ್ಟಿರುವಂತದ್ದು. ಅಭ್ಯರ್ಥಿಯನ್ನ ಗೆಲ್ಸೋದಕ್ಕೆ ನಾವು ಒಟ್ಟಾಗಬೇಕು ಎಂಬ ಆ ಸೂಚನೆಯನ್ನ ಈಗಾಗಲೇ ರವಾನಿಸಿರುವಂತದ್ದು. ಹಾಗಾಗಿ ಇವತ್ತು ಆ ದೆಹಲಿಯಲ್ಲಿ ಯಾವ ಮಟ್ಟದ ಒಂದು ಚರ್ಚೆ ನಡೆಯುತ್ತೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಜೊತೆಗೆ ಇವತ್ತಿನ ಸಭೆಗೆ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಕೂಡ ದೆಹಲಿಗೆ ಹೋಗುವ ಸಾಧ್ಯತೆಗಳು ಇದೆ. ಯಾಕೆಂದ್ರೆ ಅಂತಿಮ ಹಂತದಲ್ಲಿದೆ, ಕ್ಷೇತ್ರಗಳ ಹಂಚಿಕೆ ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಈಗಾಗಲೇ JDS ನಾಯಕರು ಕೇಳಿದಂತಹ ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಕ್ಷೇತ್ರಗಳ ಬಗ್ಗೆ ಅಂತಿಮ ಮಾತುಕತೆ ಇದ್ದು JDS ತೆಕ್ಕೆಗೆ ಸಿಗುತ್ತಾ ಇರೋದು ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು ಪ್ರಭು.
Okay, thank you LN ಸ್ವಾಮಿ ಮಾಹಿತಿಗಾಗಿ.